ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮ ಏನು ಮಾಡ್ತವ್ರೆ ತಿಂಡಿ. ಇವತ್ತು ರೊಟ್ಟಿ ಮಾಡ್ತವ್ರ. ರೊಟ್ಟಿಗೆ ಏನು ಮಾಡಲಿ ಅಂತ ಕೇಳಿದ್ರು. ಅದಕ್ಕೆ ಏನಾದ್ರು ಖಾರ ಖಾರದ ಏನಾದ್ರು ಈ ಚಟ್ನಿ ಥರ ಮಾಡಮ್ಮ ಅಂದೆ. ಅದಕ್ಕೆ ಗೊಡ್ಗಾರ ಮಾಡ್ತವ್ರೆ, ಗ್ರೀನ್ ಗೊಡ್ಗಾರ, ಮೆಣಸಿನ್ಕಾಯಿ ಗೊಡ್ಗಾರ. ಅದಕ್ಕೆ ಇಲ್ಲಿ ಮೆಣಸಿನ್ಕಾಯಿನ ಬೇಯಿಸಿ, ಅಂದರೆ ಸುಟ್ಟವ್ರದೆ ಸುಟ್ಟವ್ರೆ.
ಬೇಯಿಸಿಲ್ಲ, ಸುಟ್ಟಿರೋದು.
ಜೊತೆಗೆ ಸ್ವಲ್ಪ ಇಲ್ಲಿ ಜೀರಿಗೆನೂ ಹಾಕೋರೆ, ಇಲ್ಲಿ ಬೆಳ್ಳುಳ್ಳಿನೂ ಸುಡ್ತವ್ರೆ. ಈಗ ತಿಂದರೆ ಫುಲ್ ಖಾರ ಖಾರ ರೊಟ್ಟಿ ಜೊತೆಗೆ ಆ ಖಾರ ಖಾರದ ಗೊಡ್ಗಾರ, ಆಹಾ. ಅದು ಜ್ವರ ಬಂದಾಗ
ಜ್ವರ ಜ್ವರ ತಲೆ ತಿರುಗಿ ಓಡ್ಬಿಡ್ಬೇಕು, ಎತ್ಲಾಗ ಹೋಗ್ಲಿ ಅಂತ ಅಲ್ವಾ?
ತಲೆ ತಿರ್ಗಲ್ಲ, ಕೆಮ್ಮು. ಹಿಂಗ್ ಜ್ವರದ ಟೈಮಲ್ಲಿ ಬಾಯಿ ಕೆಟ್ಟಂಗೆ ಆಗಿರುತ್ತಲ್ಲ, ಇಂಥದ್ದು ಖಾರ ಖಾರ ಏನಾದ್ರು ತಿನ್ಬೇಕು ಅನ್ಸುತ್ತೆ.
ಬೇಯಬೇಕು, ಭಾರಿ ಚಂದ. ಕಾಫ ಎಲ್ಲ ಕಿತ್ತೋಗುತ್ತೆ.
ಗೊಡ್ಗಾರ ಮಾತ್ರ ಫುಲ್ ಖಾರ ಖಾರ ಅದೇ, ಫುಲ್ ಖಾರ ಖಾರ ಗುರು. ಬರೀ ಎರೆಂಗೆ ಟಚ್ ಮಾಡಬೇಕು, ತಿನ್ನಬೇಕು. ಪಲ್ಯ ಥರ ಎಲ್ಲ ತಿನ್ನೋಕ್ಕೆ ಹೋಗ್ಬಾರ್ದು ಮಾತ್ರ, ಇಲ್ಲ ಫುಲ್ ಖಾರ ಎತ್ಕೊಬಿಡುತ್ತೆ. ಅಮ್ಮ ಪಾಪ ಗೊಡ್ಗಾರ ಹೆಂಗೆ ಮಾಡೋದು ಗೊತ್ತಾ?
ಹಾಂ, ಹೌದಾ?
ಫುಲ್ ಖಾರ ಸಕ್ಕದಾಗೈತೆ
ಏನು ರೊಟ್ಟಿನ ಏನು?
ರೊಟ್ಟಿ.
ಹಾಂ.
ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಎಂಡ್ ಮಾಡ್ತಿರ್ಬೇಕಿದ್ರೆ ಯಾವುದೇ ಕಮೆಂಟ್ಸ್ಗಳಿಗೂ ನಾನು ಉತ್ತರ ಏನೋ ಕೊಡಲಿಲ್ಲ. ಏನಕ್ಕಂದ್ರೆ ಸ್ವಲ್ಪ ಟಯರ್ಡ್ ಆಗಿತ್ತು, ಜೊತೆಗೆ ನಿದ್ದೆ ಬೇರೆ ಜಾಸ್ತಿ ಬರ್ತಿತ್ತು. ಸೊ ಬೇಗ ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ತಿತ್ತು. ಸೊ ಅದಕ್ಕೆ ರಿಪ್ಲೈನೂ ಕೊಡಲಿಲ್ಲ. ಆಮೇಲೆ ಅದ್ರ ಜೊತೆಗೆ ಅದನ್ನು ಹೇಳಿದೆ ನೆಕ್ಸ್ಟ್ ವ್ಲಾಗಲ್ಲಿ ಪಕ್ಕಾ ಕೊಡ್ತೀನಿ ಅಂತ. ಸೊ ಅದಕ್ಕೆ ಈ ವ್ಲಾಗಲ್ಲಿ ಎಂಡಿಂಗಲ್ಲೆಲ್ಲ ಬೇಗನೆ ಅತ್ಲಾಗಿ ವ್ಲಾಗಿಗೆ ಅಂದರೆ ಕಮೆಂಟ್ಸಿಗೆ ರಿಪ್ಲೈ ಕೊಡೋಣ ಅನ್ಕೊಂಡೆ. ಗೈಸ್, ಪುನೀತ್ ಅನ್ನೋರೆ ಕಂಟಿನ್ಯೂಸ್ ನಾಲ್ಕು ಕಮೆಂಟ್ ಹಾಕೋರು ಗುರು. ಬ್ರೋ ಫ್ಯಾನ್ಸ್ ಮೀಟಪ್ ಯಾವಾಗ, ಫ್ಯಾನ್ಸ್ ಮೀಟಪ್ ಯಾವಾಗ ಬ್ರೋ, ಫ್ಯಾನ್ಸ್ ಮೀಟಪ್ ಯಾವಾಗ ಅಂತ ಹಾಕೋರೆ. ಫ್ಯಾನ್ಸ್ ಮೀಟಪ್ ಯಾವಾಗ ಮಾಡೋಣ ಅಂದ್ರೆ ಹಂಡ್ರೆಡ್ ಕೆ ಮಾಡ್ರಿ ಗೈಸ್ ನೀವೇ, ಅವಾಗ ಬೇಕಾದ್ರೆ ಫ್ಯಾನ್ಸ್ ಮೀಟಪ್ ಮಾಡೋಣ. ಹುಡ್ಗಿ ಕಣ್ಬಿತ್ತು ಅನ್ಸುತ್ತೆ ಆಗಾಯ್ತು ಅಂತ ಹಾಕೋರೆ ಕುಶಾಲ್ ಕುಮಾರ್ ಅನ್ನೋರು. ಇದು ಅಂದ್ರೆ ನಂಗೆ ಜ್ವರ ಬಂದೈತಲ್ಲ ಅದಕ್ಕೆ ಹಂಗೆ ಹಾಕೋರೆ ಏನೋ. Bro do aunty skin care video bro please. ಇದಕ್ಕೆ ಉತ್ತರ ಆಮೇಲೆ ಮುಂದಕ್ಕೆ ನಾನೇ ಹೇಳ್ತೀನಿ ಗುರು. ಬ್ರೋ ನಿಮ್ಮ ಇಂಜಿನಿಯರಿಂಗ್ ಇನ್ನ ಎಷ್ಟು ವರ್ಷ ಇದೆ? ನನ್ನ ಇಂಜಿನಿಯರಿಂಗ್ ಇನ್ನ ಎರಡು ವರ್ಷ ಇದೆ. ಇವಾಗ ಪ್ರೆಸೆಂಟ್ ನಾನು third year. Bro R X vlog ಮಾಡಿ ಅಂತ ಹಾಕೋರೆ. ಆರ್ ಎಕ್ಸ್ ಬ್ಲಾಗು ಮಾಡೋಣ, ಅಪ್ಪ ತೆಗಿಬೇಕು. ಈ ಆರ್ ಎಕ್ಸ್ ತೆಗಿಬೇಕು ಅಂದ್ರೆ ಬುಲೆಟ್ ಇನ್ ಶೆಡ್ಡಿಗೆ ನಿಲ್ಸ್ಬೇಕು, ಅವಾಗ ಬೇಕಿದ್ರೆ ಆರ್ ಎಕ್ಸ್ ತೆಗಿತಾರೆ. What happen bro ಅಂತ ಹಾಕೋರೆ ಪ್ರಕಾಶ್ ಅನ್ನೋರು. ಜ್ವರ ಬಂದೈತ್ ಗುರು, ಹುಷಾರಿಲ್ಲ, ಅದೇನೋ ಗೊತ್ತಿಲ್ಲ, ಸಡನ್ ಆಗಿ ಹುಷಾರಿಲ್ದಾಗೆ ಆಗ್ಬಿಡ್ತು. ಬ್ರೋ ನಿನ್ ಬೈಕ್ ಯಾವ್ದು? ಸುರೇಶ್ ಅನ್ನೋರು ಹಾಕಿರೋದು. ಇವಾಗ ಪ್ರೆಸೆಂಟ್ ಓಡಿಸ್ತಿರೋದು ಪಲ್ಸರ್ ಟೂ ಟ್ವೆಂಟಿ ಎಫ್, ಅದು ನಮ್ಮ ಮಾಮೂನ್ ಬೈಕ್ ಅದು. ನಿಜ ಹೇಳಿ ಬ್ರೋ, ಯಾರು ಭರತನಾಟ್ಯ ಅಂತ?
ಟೈಮ್ ಬರಲಿ ಹೇಳ್ತೀನಿ. ಸಂಜೆ ಏನಾರು ಹಾಕೋರೆ, ಬಿಸಿ ನೀರಲ್ಲಿ ಮಾತ್ರೆ ತಗೋಬಾರ್ದು. ಹೌದಾ? ಏನಪ್ಪ ಗೊತ್ತಿಲ್ಲ ಗುರು. ಅದು ಹುಷಾರಿಲ್ವಲ್ಲ, ಅದಕ್ಕೆ ಪ್ರೆಸೆಂಟ್ ಈಗ ಬಿಸಿನೀರು ಕುಡಿತಿದ್ದೀನಿ. ಬಿಸಿನೀರ್ ಜೊತೆಗೆ ಮಾತ್ರೆನೂ ನುಂಗ್ತಿದ್ದೀನಿ. ಬ್ರೋ, ನೀವು ನೆಕ್ಸ್ಟ್ ವ್ಲಾಗಲ್ಲಿ ಆ ಜಿಂಗ ಲಕ ಲಕ ಬರ್ರೋ ಬರ್ರೋ ಅಂತ ಸ್ಟಾರ್ಟ್ ಮಾಡಿ ಅಂತ ಹಾಕೋರೆ. ಅಯ್ಯೋ, ನನ್ ನಂಗೆ ಜಿಂಗ ಲಕ ಲಕ ಆಗೈತೆ, ನೀವು ಒಳ್ಳೆ. ಹೇರ್ ಸ್ಟೈಲ್ ಚೇಂಜ್ ಮಾಡು ಬ್ರದರ್ ಅಂತ ಹಾಕೋರೆ ಪಿ ಎಂ ಅವರು. ಆಕ್ಚುಲಿ ಹೇರ್ ಸ್ಟೈಲು ಹೇಳಿದ್ನಲ್ಲ, ಪ್ರೆಸೆಂಟ್ ನಾನು ಚೇಂಜ್ ಮಾಡೋದೇ ಇಲ್ಲ ಬಿಡಿ. ಬ್ರೋ, ನಾನು ತಮಿಳ್ನಾಡು. I love your video and family. I know Kannada Guru. Santosh Santosh Reddy Santu, oh thank you so much ಗುರು. ಯಾಕೆ ವ್ಲಾಗ್ ಲೇಟ್ ಆಯ್ತು? ಲವ್ ಫ್ರಮ್ ದೇವನಹಳ್ಳಿ, ಬೇಗ ಹುಷಾರಾಗಿ, love you. Thank you Ullas ಅವರೇ. ಆಕ್ಚುಲಿ ವ್ಲಾಗ್ ಏನಕ್ಕೆ ಲೇಟ್ ಆಯ್ತು ಅಂದ್ರೆ, ಅದು ಒಂದೊಂದು ಟೈಮು ಅಪ್ಲೋಡಿಂಗ್ ಸ್ವಲ್ಪ ಸ್ಪೀಡು ಕಡಿಮೆ ಆಗ್ಬಿಡುತ್ತೆ. ಸೊ ಅದಕ್ಕೆ ವ್ಲಾಗ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಯ್ತು. ಗುರು, ಸ್ವಲ್ಪ ಮೀಸೆ ಸ್ವಲ್ಪ ಶೇಪ್ ಮಾಡ್ಸಲೇಪ, ಸೂಪರ್ ಕಾಣಿಸ್ತಿ. ಆ, ಮೀಸೆ ಗಡ್ಡ ಸ್ವಲ್ಪ ಶೇಪ್ ಕೊಡ್ಸ್ಬೇಕು, ಹುಷಾರಿಲ್ವಲ್ಲ, ಸುಮ್ಮನೆ ಆಗಿದ್ದೀನಿ. ಗೈಸ್, ಇಷ್ಟಾಗಿತ್ತು ಲಾಸ್ಟ್ ವ್ಲಾಗಿಗೆ ಉತ್ತರಗಳು. ಇವತ್ತಿನ ವ್ಲಾಗಿಗೆ ಅಂದ್ರೆ ನಿನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಆ ವ್ಲಾಗ್ಗಳಿಗೆ ಈಗ ಕಮೆಂಟ್ಸ್ಗಳು ಉತ್ತರ ಕೊಡೋಣ. ತಿಪ್ಪೇಶ್ ಅನ್ನೋರು ಹಾಕೋರೆ, ಯಪ್ಪ ಇವರೇ ಜಾಸ್ತಿ ಹಾಕೋರೆ. ಬ್ರೋ, ನಿಮ್ದು ಏನು ವರ್ಕ್? ನಾನು ನಂದೇನು ವರ್ಕ್ ಇಲ್ಲ. ವರ್ಕ್ ಅಂದ್ರೆ ಅದೇ ಇದು ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತೀನಿ ಅಷ್ಟೇ. ಇನ್ನು ಪ್ರೆಸೆಂಟು ನಾನು ಇನ್ನೂ ಓದ್ತಿದ್ದೆ ಓದ್ತಿರೋದು ಇಂಜಿನಿಯರಿಂಗ್. ಬ್ರೋ, ನಿಮ್ದು ಯಾವ ಊರು? ನಮ್ದು ಊರು ಹಾಸನ್. ಅದು ಅವರೇ ಹಾಕಿರೋದು, ತಿಪ್ಪೇಶ್ ಅನ್ನೋರು. ಲಲ್ಲಿ ಮತ್ತೆ ದಯಾ ಇಬ್ರೇ ಬಂದಿದ್ರು ಕಚೋರಿ ತಿನ್ನಕ್ಕೆ, ನಿಮ್ಮ ಬಿಟ್ಟಿ ಉಗಿರಿ ಇಬ್ರಿಗೂ. <laughs> ರಕ್ಷಿತನವ್ರು ಹಾಕೋರೆ. ಬ್ರೋ, ಚನ್ನರಾಯಪಟ್ನ ಬಂದ್ರೆ ಸಿಗಿ ಬ್ರೋ. ಅಶ್ವಥನವ್ರು ಹಾಕೋರೆ. ಓಕೆ ಬ್ರೋ, ಸಿಗೋಣ. ಡಾಗ್ ವ್ಲಾಗ್ ಮಾಡಿ ಬ್ರೋ, ಮಾಡೋಣ. ನಿಂದು ಲಲ್ಲಿ ಫ್ರೆಂಡ್ಶಿಪ್ ಯಾವಾಗಿಂದ ಶುರುವಾಗಿದ್ದು? ನವೀನ್ ಅನ್ನೋರು ಹಾಕೋರೆ. ನಂದು ಲಲ್ಲಿದು ಫ್ರೆಂಡ್ಶಿಪ್ ಶುರು ಆಗಿದ್ದು ಇ- ಇವಾಗ್ಲಿಂದಾನೆ, ಈಗ ರೀಸೆಂಟ್ ಇಂಜಿನಿಯರಿಂಗ್ ಇಂದಾನೆ. ಆ, ಅದು ಸೆಕೆಂಡ್ ಇಯರ್ ಅಲ್ಲಿ ಪರಿಚಯ ಆಗಿದ್ದು ಲಲ್ಲಿ. ಬ್ರೋ, ನಿಮ್ ಮನೇಲಿ ನಿಮ್ ಮದ್ವೆ ಬಗ್ಗೆ ಕೇಳಿ ಬ್ರೋ, ನೋಡೋಣ. ಹ್ಮ್ ಇದು ಇದನ್ನು ಮುಂದಕ್ಕೆ ವ್ಲಾಗ್ ಮಾಡೋಣ. ಯಾಕೆ ಹಿಂಗೆ ಬಿಲ್ ಬಿಲ್ ನಂಗೆ ಮಾತಾಡ್ತೀಯ ಅಂತ ಹಾಕೋರೆ ಲಚ್ಚು ಫಾರ್ಮ್ ಅಂತ. ನಾನು ಮಾತಾಡ್ಬೇಕಾದ್ರೆ ಆಲ್ಮೋಸ್ಟ್ ನಾನು ತೊದ್ಲಿಸ್ತಿರ್ತೀನಿ ಗುರು, ಬಟ್ ಎಲ್ಲೋ ನನ್ನ ಪದ ತೊದ್ಲಿಸ್ತೀನಿ ನಾನು, ಅದಕ್ಕೆ ನಾನು ಹಂಗೆ ಮಾತಾಡ. ಅಣ್ಣ, ಬರೀ ವ್ಲಾಗ್ ಅಲ್ಲಿ ನೋಡ್ತಿದ್ದೆ ನಿಮ್ಮನ್ನ, ಮೊನ್ನೆ ಕಾಲೇಜಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ಆಲ್ the best ಅಣ್ಣ. ಭರತ್ ಅನ್ನೋರು ಹಾಕಿರೋದು. Thank you Bharat ಅವರೇ. ನೋಡಿದ್ರಲ್ಲ, ಮಾತಾಡ್ಸೋದಲ್ವಾ, ನಂಗೂ ಖುಷಿ ಆಗೋದು. ಬಟ್ ಇರ್ಲಿ, ಪರವಾಗಿಲ್ಲ, ಇನ್ನೊಂದ್ಸಲ ನೋಡಿದಾಗ ಮಾತಾಡ್ಸಿ, ಅವಾಗ ಮಾತಾಡೋಣ. ಗೈಸ್, ಇಷ್ಟ ಆಗಿತ್ತು ಗೈಸ್ ಎರಡಿನ ವ್ಲಾಗ್ಗಳಿಗೆ ಉತ್ತರಗಳು. ಗೈಸ್, ಇಲ್ಲಿ ನೋಡಿ guys, S twenty four ultra ತಗೊಳಕ್ ಬಂದವನೆ. ಈಗ ಸ್ಯಾಮ್ಸಂಗ್ ಶೋರೂಮ್ ಕಡೆಗೆ ಈಗ ಹೋಗೋಣ ಅಂತ ಅನ್ಕೊಂಡ್ವಿ.
ದೇವಸ್ಥಾನಕ್ಕೆ ಫಸ್ಟ್.
ನಮ್ಮ ಹಾ ಫಸ್ಟ್ ದೇವಸ್ಥಾನಕ್ಕ. ಹ್ಮ್
ಏಯ್, ಜಾಗ ಬಿಡಲಿ.
ಯಾರ್ಲ ಅವನು?
ಕಣ
ಫೋನ್ ಮಾಡಿದ್ದ ದೇವಸ್ಥಾನಕ್ಕೆ ಬನ್ನಿ, ಹೋಗಿ ಬರೋಣ.
ಆಯ್ತಾ? ಆಕ್ಚುಲಿ ಮೇಯ್ನು ನಮ್ಮ ಇವ್ ಇವನ್ ತಗತಿರೋದು Chiranjeevi S twenty four ultra.
ಎಲ್ಲಿಗೆ?
S twenty four ತಾನೆ ಅಥವಾ ಎಸ್ ಟ್ವೆಂಟಿ ತ್ರೀನಾ?
S twenty four ultra, S twenty four ultra.
ನಾವು ಸ್ವಲ್ಪ ಹೊತ್ತು ಕಾಯಿಲೆ ಎಸ್ ಟ್ವೆಂಟಿ ಫೈಯೇ ಬರ್ತದೆ.
ಹಾ
ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ತಗೋತಾನಂತೆ. ಸೊ ಬನ್ನಿ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಂಡು ಬರೋಣ. ಐಫೋನು ಸ್ಯಾಮ್ಸಂಗು ನಾವು ಈಗ ಇದು ಮಾಡೋಣ ವರ್ಸಸ್.
ಮಾಡಪ್ಪ.
ಅವ್ನು ನೋಡಿ ಅಲ್ಲಿ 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 ಯಾರೋ ಒಂದು ಹುಡುಗಿ ಹೋಯ್ತು, ಅದನ್ನೇ ಹುಡುಕೊಂಡು ನಿಂತವನೆ.
ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್. ಇಲ್ಲ ಗೈಸ್, ಬರೀ ಸುಳ್ಳು.
ಸರಿ ಆಯ್ತು, ಮತ್ತೆ ನಡಿ ಮತ್ತೆ ಅವನ
ನೋಡಕ್ ಹೋಗಿದ್ದು
ಅಲ್ಲಿ ಲವ ಬರ್ಲಿ ಅಂತ ಕಣ, ಅವ್ನ್ ಭಯ, ಅವನು ಎಲ್ಲ ಹೋಗ್ತವ್ರೆ ಅದಕ್ಕೆ.
ಲವನು ಬರ್ತಾನಾ? ಹಂಗಾರೆ ಇದು ಇದು ಅದ್ಲ ನಾನು ಟೂ ಟ್ವೆಂಟಿ ತಳ್ಳ
ಸ್ಕೂಟಿ ಇಲ್ಲೇ ಬಿಟ್ರೆ ಆಯ್ತು.
ಇಲ್ಲ, ತ್ರೀ ಟ್ವೆಂಟಿ ತಗಲ್. ಇಳಿಯೋ ಸೆಡೆ ಒಂದ್ಸಲ
ಮನೆ ಸೆಡೆ ಅಂತೀಯ ನಂಗೆ? ನಿನ್ನ ಹೆಸರು ಕೇಳ್ತೀಯ?
ತಾಡೀಗ
ಗೈಸ್, ರಿಲಯನ್ಸ್ ಸ್ಮಾರ್ಟ್ ರಿಲಯನ್ಸ್ ಡಿಜಿಟಲ್ ಈಗ ಬಂದಿದೀವಿ. ಬನ್ನಿ ಇವಾಗ ಹೋಗಿ ಫೋನ್ಗಳನ್ನ ನೋಡೋಣ.
ನಾವು ಲಾಗರ್ ಬೇಕಾದ್ರೆ ಪ್ರಮೋಟ್ ಮಾಡ್ಕೊಡ್ತೀನಿ ಅಂತ ಹೇಳು.
ಹಾಕು ಯೂಟ್ಯೂಬಲ್ಲಿ ಚಾನಲ್. ಯಾಕಣ? ಅಲ್ಲ ಏನಕ್ಕೆ? ಇರ್ಲಿ, ಅಲ್ಲ ಫೋನಿಂದಷ್ಟೇ ನಮ್ಮ ರೆಫರೆನ್ಸಿಗೆ. ಗೈಸ್ ವಿಡಿಯೋನು ಮಾಡಂಗಿಲ್ವಂತೆ, ಬಟ್ ಆದ್ರೂ ಒಂದ್ಸಲ ನೋಡ್ಕೊಬಿಡಿ. ನಾನ್ ಬೇಡ, ನೀನ್ ಬಾ, ನೀನು ಕಾಣ್ತಿರ್ತೀಯ ಈಗ. ಇಲ್ಲ ವೈಡ್ ಆಂಗಲ್ ಹಾಕಿದೀನಿ. ಲೋ, ಇದು ಹಂಗಾರೆ ಆರ್ಡರ್ ಮಾಡಿದ್ಯಾ? ಮಾಡಿದ್ಯಾ?
ಹೋಗುತ್ತೆ ಅಂತ ಅದಕ್ಕೆ ಹೋಗಿದ್ದು. ಮಾಡ್ತೀನಿ ಮಾಡ್ಲಿಲ್ಲ, ಅದಕ್ಕೋಸ್ಕರ ನಿನ್ನೆ ಮಾಡ್ತೀನಿ.
ಹೌದಾ?
ಯಾವ್ದು ಅನ್ನಿಸ್ತು?
ಏ ಐಫೋನೇ ಬೆಟರ್ ಅನ್ನಿಸ್ತು. ಹ್ಞೂ ಕಣ್ಲಾ. ಗೈಸ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಹ್ಞೂ ಬಿಡ್ಕೊಳ್ಳ, ಹಂಗೆ ವಿಡಿಯೋ ಆಗ್ತೈತೆ. ಗೈಸ್ ಇಲ್ಲಿ ಹೊಸ ಫೀಚರ್ ಇದೆಯಲ್ಲ ನೋಡಿ ಇಲ್ಲಿ.
ಏ ತತ್ತಾಡು ಆಮೇಲೆ ಆಗ್ತಿದೆಯಲ್ಲ.
ಎಷ್ಟಿದೆ ಈಗ ಪ್ರೈಸ್ ಈಗ ಪ್ರೆಸೆಂಟು? ನಿಮ್ದು ನಿಮ್ಮ ಕಡೆಯಿಂದ ಡಿಸ್ಕೌಂಟ್ ಎಲ್ಲ ಆಗಿ ಸಿಕ್ಸ್ಟೀನ್ಗೇನಿಲ್ಲ. ಇದೆ ಅಲ್ಲ ಡೆಸರ್ಟ್ ಡೆಸರ್ಟ್ ಟೈಟಾನಿಯಂ ಅನ್ಸುತ್ತೆ. ಲೋ ನಿಂಗೆ ಈ ಕಲರ್ ಇಷ್ಟ ಆಯ್ತಾ? ಹಾ ಅಲ್ವಾ, ನ್ಯಾಚುರಲ್ ಟೈಟಾನಿಯಮೇ ಚೆನ್ನಾಗೈತೆ.
ನಿಂದು ಈ ನಿನ್ ಮೊಬೈಲ್ Titan
ಸೊ ಇಲ್ಲ ಏನಿಲ್ಲ, ಇಲ್ಲಿ ವಿಡಿಯೋನೇ ಮಾಡಂಗಿಲ್ಲ
S twenty three S twenty three ಏನ್ ಸಖತ್ತಾಗೈತೆ ಅಂದ್ರೆ
ಏಯ್, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಕೆಲವೊಂದ್ರಲ್ಲಿ.
ಅಲ್ಲ. ಏನಿಲ್ಲ ಮನೆ ಮಾಮೂಲಿ ನಾರ್ಮಲ್ ಆಗಿ ಬ್ಲಾಗ್ ಮಾಡಾಕಿಲ್ವಾ ಗೈಸ್?
ಮಾಡಂಗಿಲ್ಲ ಅವ್ರವ್ರ ರೂಲ್ಸ್ ಅವ್ರವ್ರಿಗೆ.
ಇಲ್ಲಿ
ನಿನ್ ರೂಲ್ಸ್ ನಿನಗೆ, ಅವ್ರ ರೂಲ್ಸ್ ಅವ್ರಿಗೆ.
ಏನ್ ಗೊತ್ತಾ, ನೀನ್ ಕಾರ್ ಶೋರೂಮ್ ಅಲ್ಲಿ ಅಷ್ಟೇ ಹೋಗ್ಬಿಟ್ಟು ನೀನ್ ವಿಡಿಯೋ ಮಾಡ್ತೀನಿ ಅಂದ್ರೆ ಯಾರು ಬಿಡಲ್ಲ.
ಈಗ ನಮ್ ಸರಿ ಆಯ್ತು, ನಮ್ ನಮ್ ರೆಫರೆನ್ಸಿಗೆ ನಾವ್ ಮಾಡ್ಕೋತೀವಿ ಅಂತ ಮಾಡ್ಕೋಬೋದ್ ತಾನೆ.
ಫಸ್ಟ್ ಪರ್ಮಿಷನ್ ನೀನು ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡು, ಎಷ್ಟೊಂದು ವಿಡಿಯೋಸ್ ಮಾಡೋರೆ.
ಆ ಬಿಡ್ಲ ಈಗ. ಇವಾಗ ನಿನ್ ಫೋನ್ ಯಾವ್ದು ಬರ್ತದೆ?
ನಾನು ಸ್ಯಾಟರ್ಡೆ ಇಲ್ಲ ಸಂಡೇ.
ಸ್ಯಾಟರ್ಡೆ ಇಲ್ಲ ಸ್ಯಾಟರ್ಡೆ ಇಲ್ಲ ಸಂಡೇ ಇದು ಈಗ.
ಸಂಡೇ. ಹ್ಮ್
ಹೌದಾ?
ಏಳು ವರ್ಷ ಮಾತಾಡಂಗಿಲ್ಲ, ಏಳು ವರ್ಷ ಮಾತಾಡಂಗಿಲ್ಲ.
ಹಾ, ಏಳು ವರ್ಷ ಮಾತಾಡಂಗಿಲ್ಲ, ಬಿದ್ರೆ ಅವಾಗ ಮಾತಾಡ್ಬೇಕು. ಫಸ್ಟೇ ಕರ್ವ್ ಡಿಸ್ಪ್ಲೇ ಅಲ್ವಾ?
ಇಲ್ಲ, ಕರುವಿಲ್ಲ.
ಕರ್ವಿಲ್ಲ ಇಲ್ಲ. ಪ್ರೈಸ್ ಎಷ್ಟಲ ಇತ್ತು?
ಯಾವುದು?
S twenty four ultra one twenty two
One twenty two.
ಇವನ್ ಎಲ್ಲ
full, ಆದರೆ ಆಫರ್ ಎಲ್ಲ ಸೇರಿ.
ಏನು ಆಫರ್ ಎಲ್ಲ ಸೇರಿ one lakh one thousand something.
ಹ್ಞೂ ಕಣ,
ಏ ಏನಂತವ್ರೆ?
ಫೋಟೋ ಫೈನ್ ಹಾಕ್ತೀನಿ ಅಂತ.
ಫೋಟೋ ಹೊಡೆದ್ರೆ ಫೈನಾ?
ಎಲ್ಲ ಗಣಪತಿ ಬರ್ತೈತೆ, ಗಾಡಿ ಸೈಡ್ಗೆ ಹಾಕಿ ಅಂತ.
ಸೊ ಗಾಡಿ ಗೈಸ್, ಆಕ್ಚುಲಿ ಇವತ್ತು ಡೇಟು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರು ಇವತ್ತು ಡೇಟು ಇಪ್ಪತ್ತಾರು ಕಣವ, ಆಯ್ತಾ?
ಇಲ್ಲ ಅಂದ್ರೆ ಫೋಟೋ ಹೊಡೆದು ಫೈನ್ ಹಾಕ್ತೀನಿ ಅಂತ. ಏಯ್, ಐದಲ್ವೇನಾ? ಹೌದೇನಾ? ನಂಗೆ ಐದು.
ಇಪ್ಪತ್ತಾರು ಡೇಟು. ಆಕ್ಚುಲಿ ಇವತ್ತೇ ಹೇಮಾವತಿ ನಗರದ ಗಣಪತಿ ಇವತ್ತು ವಿಸರ್ಜನೆ ಇವತ್ತು. ಆಕ್ಚುಲಿ ಇವತ್ತು ಹೋಗಕ್ಕಂತೂ ಆಗ್ಲಿಲ್ಲ. ಇನ್ನೇನೀಗ ನಾವಿಲ್ಲೇ ರಿಲಯನ್ಸ್ ಡಿಜಿಟಲ್ ಹತ್ರಕ್ಕೀಗ ಬಂದಿದೀವಲ್ಲ, ಇದೇ ರೋಡಲ್ಲಿ ಈಗ ತಗೋ ಬರ್ತಾರಂತೆ, ಹಂಗೆ ನೋಡ್ಕೊಂಡು ಹೋಗೋಣ.
ಏನ್ ಅನ್ಸುತ್ತೆ ಹೇಳ, ಪ್ರಾಂಪ್ಟ್ ಆಗಿ ಹೇಳು ಆ ಫೋನ್.
ತಡಿ ತಡಿ ಗೈಸ್, ಇದು ಈಗ ಗಣಪತಿ ಬರೋ ಡೌಟು ಬಿಡಿ. ಆದ್ರೆ ನಾವು ಅಂದ್ರೆ ಅದು ಜಾಸ್ತಿ ದೂರ ಐತೆ, ಇಲ್ಲಿಗೆ ಬರೋಷ್ಟೊತ್ತಿಗೆ ಆಗುತ್ತೆ, ಸುಮಾರು ಹೊತ್ತಾಗುತ್ತೆ. ಅದಕ್ಕೆ ನಾವು ಹೋಗೋಣ ಮನೆ ಕಡೆಗೆ. ಗೈಸ್, ನಮ್ ಕೆಂಚ್ ಪರಂಗಿ ನೋಡಿ, ಎಲ್ಲೋದ್ರು ಫೋನ್ ಅಂತೂ ಬಿಡಲ್ಲ ನೋಡಿ ಇಲ್ಲಿ. ಹಾ, ಇಲ್ಲಿ ಕುತ್ಕೊಂಡವನೆ, ಹೆಂಗ್ ಇಟ್ಕೊಂಡವನೆ ನೋಡಿ ಇಲ್ಲಿ ಫೋನ. ಲೋ ಕೆಂಚ್ ಪರಂಗಿ, ಫೋನ್ ಬಿಡ್ಲಾ? ಗೈಸ್, ಆ್ಯಕ್ಚುಲಿ ಇವಾಗ ಹಂಗೆ ಬರ್ತಾ ಸಾಂಬಾರ್ ಸೊಪ್ಪು ಮತ್ತು ಸಬ್ಕೆ ಸೊಪ್ಪು ತಗೊಂಬಂದೆ. ನಾವು ಅಮ್ಮಂಗೆ ಅದು ಬೆಳಗ್ಗೆ ನಾವು ಅಮ್ಮ ರೊಟ್ಟಿ ಮಾಡಿದ್ರಲ್ಲ, ನಂಗೆ ಮತ್ತೆ ಈಗ ಊಟ ಮಾಡಕ್ಕೆ ಮನಸ್ಸೇ ಬರ್ತಿಲ್ಲ. ರೊಟ್ಟಿ ಜೊತೆಗೆ ಆ ಗುಡ್ಗಾರನೇ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾವು ಅಮ್ಮಂಗೆ ಹೇಳ್ದೆ ಅತ್ಲಾಗ ರೊಟ್ಟಿನೇ ಮಾಡಿಕೊಡು ಅಂತ. ಸಾಂಬಾರ್ ಸೊಪ್ಪು ಮತ್ತು ಸಬ್ಕೆ ಸೊಪ್ಪು ತಗೋಬಾ, ಮಸಾಲೆ ರೊಟ್ಟಿನೇ ಮಾಡ್ಕೊಡ್ತೀನಿ ಅಂದರು. ನನಗೆ ಮಾಮೂಲಿ ರೊಟ್ಟಿಗಿಂತ ಮಸಾಲೆ ರೊಟ್ಟಿ ಸಾಕಾಗಿರೋದು ಗುರು. ಗೈಸ್, ಒಬ್ರು ಕಮೆಂಟ್ ಮಾಡಿದ್ರಲ್ಲ, ಆಂಟಿದು ಸ್ಕಿನ್ ಕೇರ್ ಏನು ಹೇಳಿ ಬ್ರೋ ಅಂತ. ಆ್ಯಕ್ಚುಲಿ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ನಮ್ಮ ಅಮ್ಮನ ಮುಂದೆನೇ ಹೇಳ್ತೀನಿ. ಏನಿಲ್ಲ, ಸ್ಕಿನ್ ಕೇರ್ ನಮ್ಮಮ್ಮ ಆ್ಯಕ್ಚುಲಿ ಏನು ಅಂದರೆ ಏನೂ ಮಾಡಲ್ಲ. ಹಬ್ಬಬ್ಬ ಅಂದರೆ ಒಂದು ಮೆಡಿಮಿಕ್ಸ್ ಸೋಪ್ ಹಚ್ಚುತ್ತಾರೆ ಅಲ್ವಾ? ಕರೆಕ್ಟ್, ಮೆಡಿಮಿಕ್ಸ್ ಸೋಪ್ ಹಚ್ಚುತ್ತಾರೆ. ವಾರಕ್ಕೆ ಮೂರು ಸಲ ಊಟ ಮಾಡ್ತಾರೆ ಅಷ್ಟೇ. ಇನ್ನು ವಾ ನಾಲ್ಕು ದಿವಸ ಊಟ ಮಾಡಲ್ಲ. ಅದು ಫುಲ್ಲು ಡಯಟು. ಡಯಟ್ ಅಂದರೆ ಆ ದಿನ ಏನು ತಿನ್ನಲ್ಲ, ತಿಂದರೆ ಬರೀ ಒಂದು ಒಪ್ಪ ತಿಂತಾರೆ ಅಷ್ಟೇ, ಆಯಿತಾ? ಇದೇ ಡಯಟ್ ಗೈಸ್, ಅಲ್ಲ ಇದೇ ಸ್ಕಿನ್ ಕೇರ್ ರೂಟೀನ್ ನಮ್ಮಮ್ಮಂದು.
ನಾನು ಡಯಟ್ ಮಾಡೋದು ನಿನಗೆ ಗೊತ್ತು.
ಹ್ಞೂ, ಅದಕ್ಕೆ ಹೇಳ್ತಿರೋದು, ವಾರಕ್ಕೆ ಮೂರು ಸಲ ತಿಂತಾರೆ, ಇನ್ನು ನಾಲ್ಕು ನಾಲ್ಕು ದಿನ ತಿನ್ನಲ್ಲ ಅಂತ. ಅಲ್ಲ, ವಾರಕ್ಕೆ ಮೂರು ಸಲ ಅಲ್ಲ, ಮೂರು ದಿನ ತಿಂತಾರೆ. ಮಸಾಲೆ ರೊಟ್ಟಿ ರೆಡಿ ಗೈಸ್. ಚಟ್ನಿ ಹತ್ಲ ನೀನೇ ಹಾಕು.
ಚಟ್ನಿ ಬೇಕಾ ಅಥವಾ ತುಪ್ಪ?
ಇದು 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 ಬೇಕು
ಬಿಡು.
ಗೈಸ್. ಈ ಗೊಡ್ಗಾರಕ್ಕೆ ತುಪ್ಪ ಹಾಕೊಳ್ಳೇಬೇಕು ಗುರು, ಇಲ್ಲ ಅಂದರೆ ಹೆವಿ ಖಾರ ಹೊಡೀತ್ ಮಾತ್ರ. ಮಸಾಲೆ ರೊಟ್ಟಿ ಜೊತೆಗೆ ಗುಡ್ಗಾರ, ಆಹಾ.
ಹಾಕಿಡ್ಬಾರ್ದು ರೊಟ್ಟಿನ.
ಗೈಸ್, ಆ್ಯಕ್ಚುಲಿ ಯಾವಾಗಲೇ ಚಾರ್ಲಿನ ಹೋಗಿ ಇಟ್ಕೊಂಡಿದ್ನ, ಇವಾಗ ಗೇಟ್ ಬೀಗ ಹಾಕಿರ್ಲಿಲ್ಲ. ಈಗ ಗೇಟ್ ಬೀಗ ಹಾಕೋಣ ಅಂತ ಈಗ ಬಂದೆ. ಗೈಸ್, ಹಂಗಂತ ಯಾವುದೋ ಒಂದು ರೀಲ್ಸಲ್ಲಿ ನೋಡಿದೆ, ಈ ಸಲ ಇಂದ ಸಖತ್ತು ವಿಪರೀತ ಸಖತ್ತು ಚಳಿ ಇರುತ್ತಂತೆ ಗೈಸ್. ಅದಕ್ಕೆ ಆದಷ್ಟು ಸ್ವೆಟರು ಟೋಪಿ ಎಲ್ಲ ಹಾಕೊಂಡು ಓಡಾಡಿ, ಸುಮ್ಮನೆ ಯಾಕೆ ಹೇಳಿ, ಸುಮ್ಮನೆ ಜ್ವರ ಏನಾದ್ರು ಬರುತ್ತೆ ಆಮೇಲೆ. ಸೊ ಗೈಸ್, ಹಾಗಾಗಿ ವ್ಲಾಗು ಎಂಡ್ ಮಾಡೋಣ. ಇಲ್ಲಿ ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಹೋದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. <coughs> ಟಾಟಾ, ಬಾಯ್ ಬಾಯ್.
You know, you know, I'm on a mission. Yeah, I know, I know, I know you love the attention. But I don't, I don't, I don't do second guessing. Yeah, you gotta work to call me your own. Ain't no.